ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಪ್ರತಿಯೊಬ್ಬ ಸ್ಕಿನ್ ಪ್ರಾಬ್ಲಮ್ ಇರೋರು ಯೂಸ್ ಮಾಡ್ಬೋದು. Right from pigmentation, pimples, under eye ಅಂದರೆ dark circles under the eye, ಮತ್ತು ಅನ್ಇವನ್ ಸ್ಕಿನ್ ಟೋನ್, ಕತ್ತೊಂದು ಕಲರು ಮುಖ ಒಂದು ಕಲರ್ ಇರುತ್ತೆ, ಬ್ಲೆಮಿಷಸ್ ಇರುತ್ತೆ, ಮತ್ತು ಪಿಂಪಲ್ಸ್ ಇರುತ್ತೆ. ಆ್ಯಕ್ಟಿವ್ ಪಿಂಪಲ್ಸ್ ಇದ್ದರೆ ಆ ಏರಿಯಾ ಬಿಟ್ಟು ನೆಕ್ಸ್ಟ್ ಪಕ್ಕದಲ್ಲಿ ಮಾಡ್ಕೊಳ್ಳಿ. ನೆಕ್ಸ್ಟು ಆ್ಯಕ್ನಿ ಇರೋರು, ಸ್ಕಾರ್ ಇರೋರು ಪ್ರತಿಯೊಬ್ಬರು ಮುಖ ಮತ್ತು ಕತ್ತಿಗೆ ಯೂಸ್ ಮಾಡ್ಬೋದು ಈ ಕ್ರೀಮ್ನ. ಪ್ಲಸ್ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಆಲ್ಮೋಸ್ಟ್ ಒನ್ ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಈ ಕ್ರೀಮ್ ಯಾವ ರೀತಿ ಮಾಡಿದೆ ಅಂದರೆ very rich in antioxidant ಇವತ್ತಿನ ಕ್ರೀಮು. ಅಂದರೆ ನಾನು ಬಳಸ್ತಿರೋದು ಫ್ಲಾಕ್ಸ್ ಸೀಡ್ಸ್ನ ಮೇಯ್ನ್ ಕೋರ್ಸಾಗಿ ತೊಗೊಂಡಿದ್ದೀನಿ. ಅದನ್ನು ಜೆಲ್ ಯೂಸ್ ಮಾಡ್ಕೊಂಡು ನಾನು ಇವತ್ತಿನ ಕ್ರೀಮ್ ರೆಡಿ ಮಾಡಿದ್ದೀನಿ, ಫ್ಲಾಕ್ಸ್ ಸೀಡ್ಸಿನ ಜೆಲ್. ಓಕೆನಾ? ಅದು ಕೂದಲಿಗೂ ಒಳ್ಳೆಯದು, ಬೆನಿಫಿಷಿಯಲ್ ಫಾರ್ ಸ್ಕಿನ್, ಆಯಿತಾ? ಸೊ ಈ ಸ್ಕಿನ್ ಬಂದ್ಬಿಟ್ಟು ಆ್ಯಂಟಿ ಏಜಿಂಗಾಗಿ ಕೆಲಸ ಮಾಡುತ್ತೆ, ಸ್ಕಿನ್ ಬ್ಲೆಮಿಷಸ್ ಆಗಿ ಕೆಲಸ ಮಾಡುತ್ತೆ, ಸ್ಕಿನ್ನ ಪಾಲಿಷ್ ಮಾಡುತ್ತೆ, ಬ್ಲೀಚ್ ಮಾಡುತ್ತೆ, ಬ್ರೈಟ್ನಿಂಗ್ ಆ್ಯಂಡ್ ವೈಟ್ನಿಂಗ್ ಮಾಡುತ್ತೆ. ಓಕೆ, ಡೈಲಿ ಇದನ್ನು ಯೂಸ್ ಮಾಡ್ತಾ ಬರ್ತಿದ್ರೆ ನಿಮಗೆ ಸ್ಕಿನ್ನಲ್ಲಿ ನೀವೇ ಹೇಳ್ತೀರಾ, ಹೌದು ಹೇಮಾ ನೀ ಹೇಳಿದ ಗ್ಯಾರಂಟಿ ಅಂತ. ಇದು ಇಲ್ಲಿ ಬಳಸಿರೋ ಪ್ರಾಡಕ್ಟ್ಗೆ ನೀವೇನಾರು ಅಲರ್ಜಿ ನಿಮ್ಗೆ ಆಗಲ್ಲ ಅಂದರೆ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಓಕೆನಾ? ಸ್ಕಿಪ್ ಮಾಡಿ ಯೂಸ್ ಮಾಡ್ತೀನಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು, ಸ್ಕಿಪ್ ಮಾಡಿ ಯಾವ ರೀತಿ ಮಾಡ್ಕೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಓಕೆನಾ? ಬಟ್ ಅಲರ್ಜಿ ಇದ್ದರೆ ನಿಮ್ಮ ಸ್ಕಿನ್ ಅದಕ್ಕಾಗಲ್ಲ ಅಂದರೆ ಯೂಸ್ ಮಾಡಬೇಡಿ. ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿವಾದು ಕ್ರೀಮ್ದು ಲಿಂಕು ಇವತ್ತಿನ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಫೈನ್. ಯಾವ ರೀತಿ ಮಾಡಿದೆ ಈ ಕ್ರೀಮ್ನ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಇದು world famous cream, world challenge ಮಾಡಿ ಹೇಳ್ತೀನಿ. ಇದರಲ್ಲಿ ನಾನು ಉಪಯೋಗಿಸಿರೋದು ನಾಲ್ಕು ರೀತಿ ಪದಾರ್ಥಗಳು, ಎಲ್ಲ ಮ್ಯಾಜಿಕ್ಕು. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಅವು ಬೆನಿಫಿಟ್ಸ್ ಏನು ಫಾರ್ ಸ್ಕಿನ್ ಅಂತ. ಇದು world famous cream. Usually foreigners ಈ ಥರ ಕ್ರೀಮ್ ಮಾಡಿ ಇಟ್ಕೊಂಡಿರ್ತಾರೆ. ಓಕೆನಾ? ಸೊ ನಮ್ಮ ಇಂಡಿಯಾಲೂ ಯಾಕೆ ನಾವು ಮಾಡಬಾರ್ದು ಇದನ್ನು, ಅದು ಯೂಸ್ ಆಗುತ್ತೆ. ಪ್ಲಸ್ ಇದನ್ನು ಟ್ರಯಲ್ ಎರರ್ ಮಾಡಿದ್ದೀನಿ ನಾನು, ಮೂರು ದಿನ ನಾಲ್ಕು ದಿನ ಆಯಿತು ನನ್ನ ಸ್ಕಿನ್ಗೆ. ಓಕೆನಾ? ಸೊ ಬನ್ನಿ ಈ ವಿಡಿಯೋನ I mean ಈ ವಿಡಿಯೋದಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ದೀನಿ ಅಂತ ಒಂದು ಸಲ ನೋಡ್ಕೊಂಡು ಬರೋರಂತೆ. ಫಸ್ಟ್ ಟೈಮ್ ನನ್ನ ವೀಡಿಯೋಲಿ ಈ ಥರ ಒಂದು ಅದ್ಭುತವಾದ ಕ್ರೀಮ್ ಮಾಡಿದ್ದೀನಿ.
ಇಲ್ಲಿ ಸುಮಾರು ಎರಡು ಚಮಚದಷ್ಟು ನಾನು ಇನ್ಸ್ಟೆಂಟ್ ಕಾಫಿ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೆಷರ್ಮೆಂಟು ಪಕ್ಕಾ ಇಟ್ಕೊಳ್ಳಿ, ಓಕೆನಾ? ಎರಡು ಸ್ಪೂನು ಕಾಫಿ ಪೌಡ್ರಿಗೆ ನಾಲ್ಕು ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿರಬಾರ್ದು, ಹಸಿ ಹಾಲು, ಓಕೆನಾ? ಯಾವುದು ಒಂದು ಸ್ಪೂನ್ ಸೆಟ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಮುಂದಕ್ಕೆ. ಸೊ ಎರಡು ಚಮಚ ಕಾಫಿ ಪೌಡ್ರಿಗೆ ನಾಲ್ಕು ಚಮಚದಷ್ಟು ಹಸಿ ಹಾಲು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಓಕೆನಾ? ಇದಕ್ಕೆ ನೀರೇನು ಆ್ಯಡ್ ಮಾಡೋಂಗಿಲ್ಲ, ನಾನು ಹೇಳ್ತೀನಿ, ಓಕೆನಾ? ಚೆನ್ನಾಗಿ ಲಂಪ್ಸ್ ಏನೂ ಇರಬಾರ್ದು, ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಇನ್ಸ್ಟೆಂಟ್ ಕಾಫಿ ಬದಲು ಡೈಲಿ ಯೂಸ್ ಮಾಡ್ತೀವಿ ನೋಡಿ ಬೇರೆ ಥರ ಕಾಫಿ ಪೌಡ್ರು ಆಗಲ್ಲ, ಇದಕ್ಕೆ ಇನ್ಸ್ಟೆಂಟ್ ಕಾಫಿ ಪೌಡ್ರೇ ಆಗಬೇಕು, ಓಕೆನಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪಕ್ಕಕ್ಕೆ ಇಟ್ಬಿಡ್ತೀನಿ, ಒಂದು ಎರಡು ನಿಮಿಷ ರೆಸ್ಟ್ ಮಾಡಲಿ, ಓಕೆನಾ? ನೋಡಿ ಈ ಥರ.
ಓಕೆ, ಈಗ ನಾನೊಂದು ಪ್ಯಾನ್ ತೊಗೊಂಡಿದ್ದೀನಿ, ಒಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡು ಇದನ್ನು ಹಾಕ್ಕೊಂಡು ಇದಕ್ಕೆ ಇವಾಗ ನಾನು ಎರಡು ಚಮಚ ಕಾಫಿ ಪೌಡ್ರು, ನಾಲ್ಕು ಚ ನಾಲ್ಕು ಚಮಚ ಹಾಲು, ಒಂದು ಅರ್ಧದಿಂದ ಮುಕ್ಕಾಲು ಚಮಚ, ಒಂದು ಚಮಚದ ಒಳಗಿರಲಿ ಕಾರ್ನ್ಫ್ಲೋರ್, ಓಕೆ, ಜೋಳದ ಹಿಟ್ಟು ಹಾಕ್ಕೊಂಡು ಇದನ್ನು ಸ್ಟವ್ ಮೇಲೆ ಇಡಬೇಕು. ಅದಕ್ಕೆ ಮುಂಚೆ ಜೋಳದ ಹಿಟ್ಟು ಎಲ್ಲೂ ಲಮ್ಸ್ ಕಟ್ಟಬಾರ್ದು, ನಮ್ಮ ಇದು ಜೆಲೆಟ್ ಜೆಲಟಿನ್ ಥರ ಅಂದರೆ ಜೆಲ್ಲಿ ಫಾರ್ಮಲ್ಲಿ ಬರಬೇಕು ನಮಗೆ. ಓಕೆನಾ? ಇದನ್ನು ಸಿಮ್ಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ಎರಡರಿಂದ ಮೂರು ಸೆಕೆಂಡ್. ನೋಡಿ ಸುತ್ತ ನೋಡಿ ಯಾವ ರೀತಿ ಬಂದ್ಬಿಡ್ತು ಅಂತ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಓಕೆನಾ? ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಅಲರ್ಜಿ ಇದ್ದರೆ ಮಾಡ್ಕೊಳ್ಬೇಡಿ. ಓಕೆ, ಇವಾಗ ರೆಡಿ ಇದೆ. ಇದು ಒಳ್ಳೆ ಜೆಲ್ಲಿ ಥರ ಇದೆ. ಈ ಕಡೆ ಒಂದು ಅರ್ಧ ಚಮಚದಷ್ಟು, ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಅರ್ಧದಿಂದ ಒಂದು ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ನಾ ಹೇಳ್ತೀನಿ, ಸ್ಟಿಕ್ಕಿ ಕನ್ಸಿಸ್ಟೆನ್ಸಿ ಬರಬೇಕು. ಈ ಜೆಲ್ಲಿ ಥರ ಆಗಿರೋ ಕಾಫಿ ಪೌಡ್ರು, ಕಾರ್ನ್ಫ್ಲೋರು ಮತ್ತು ಹಾಲನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಅದು ಸ್ವಲ್ಪ ತಣ್ಣಕ್ಕಾಗಲಿ, ಬಿಸಿಲು ನಾವು ಮಾಡೋಕ್ಕಾಗಲ್ಲ ಕ್ರೀಮ್ನ. ನೋಡಿ, ಇದು ನೊರೆ ನೊರೆ ಥರ ಬರುತ್ತೆ, ಒಳ್ಳೆ ಶಾಂಪೂ ಥರ. ಈಗ ಅದನ್ನು ಒಂದು ಮಲ್ಬಟ್ಟೆ ಅಥವಾ ಕರ್ಚೀಫಿಂದ ಅದನ್ನು ನನಗೆ ಜೆಲ್ಲಿ ಮಾತ್ರ ಬೇಕು, ಅದರದ್ದು ಜೆಲ್ಲಿ ಫಾರ್ಮ್ ಇದೆಯಲ್ಲ ಅಷ್ಟು ಮಾತ್ರ ಬೇಕು, ಅಂಟು ಥರದ್ದು ಫ್ಲ್ಯಾಕ್ಸ್ ಜೆಲ್ ಥರ. ಫೈನ್. ಈಗ ನೋಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಂಬಿಡ್ತೀನಿ. ನಾನು ಹೇಳ್ತೀನಿ ನಿಮಗೆ, ಅಣ್ ಅಂಟಬೇಕದು ಎರಡು ಬೆಟ್ಟ ಮಧ್ಯ, ಅಲ್ಲಿವರೆಗೂ ಅದನ್ನು ಕುದಿಸ್ಕೊಳ್ಬೇಕಾಗತ್ತೆ ನೀವು. ನೋಡಿ ನಿಮ್ಗೆ ಅದನ್ನು ನೋಡಿ ಒಳ್ಳೆ ಲೋಳೆ ಅಲೋವೆರಾದು ಪ್ಲಾಂಟಲ್ಲಿಲ್ವ ಆ ಥರ ಬರುತ್ತೆ. ಓಕೆನಾ? ಇವೆರಡು ಮಿಕ್ಸ್ಚರು ಆರಬೇಕು. ಆರಿದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ರುಬ್ಕೊಳ್ತೀನಿ ಇದನ್ನು. ಸೊ ಇದು ಪರ್ಫೆಕ್ಟ್ ಮೆಷರ್ಮೆಂಟು. ನನಗೆ ಇದು ಮಿಗಲ್ಲ, ಅದನ್ನ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಮಾಡಿದ ಅದು ಮಿಗಲ್ಲ, ಕಾಫಿ ಪೌಡ್ರದ್ದು ಮಿಗಲ್ಲ, ಎರಡು ಪರ್ಫೆಕ್ಟಾಗಿರುತ್ತೆ ಮೆಷರ್ಮೆಂಟ್. ಇದನ್ನು ನೋಡಿ ಈ ಥರ ಜೆಲ್ ಥರ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂತು. ಇದು ಮುಖದ ಮೇಲೆ ಏನು ಮ್ಯಾಜಿಕ್ ಮಾಡುತ್ತೆ ಅಂತ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾ ಹೇಳ್ದಂಗೆ ಎಲ್ಲ ಸ್ಕಿನ್ ಟೈಪ್ ಅವರು ಹಾಕ್ಕೊಳ್ಬೋದು. ಕ್ರೀಮ್ ರೆಡಿ ಇದೆ. ಸೊ ಈ ಕಡೆ ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು, ಹೇಮಾ ಫೇಸ್ ವಾಶ್ ಹೇಳು, ಫೇಸ್ ವಾಶ್ ಹೇಳು ಅಂತ. ಇವತ್ತು one type of face wash ಹೇಳ್ತೀನಿ, ನಾಳೆ ಆಯುರ್ವೇದಿಕ್ದು ಹೇಳ್ತೀನಿ. ಓಕೆನಾ? ಇದು ಕಡಲೆ ಹಿಟ್ಟು ಒಂದು ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಅದಕ್ಕೆ ಹಸಿ ಹಾಲು ಹಾಕ್ಕೊಂಡು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಬೇಕು. ಅರ್ಶಿನದ ಪ್ರಮಾಣ ನೋಡ್ಕೊಳ್ಳಿ ವನಶ್ರೀ ಅವ್ರದ್ದು. ಸೊ ಯಾವುದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ದು ಲಿಂಕ್ ಇಲ್ಲ, ಫೋನ್ ನಂಬರ್ ಮಾತ್ರ ಇದೆ. ಚಿಟಿಕೆ ಅರಿಶಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಒಳ್ಳೆ ಬೆಣ್ಣೆ ಥರ ಇರಬೇಕಿದು. ನೋಡ್ಕೊಂಡ್ರಾ? ಸೊ ಇದು ತಣ್ಣಕ್ಕಾಗಿದೆ, ಒಂದು ಐದು ನಿಮಿಷ ರೆಸ್ಟ್ ಮಾಡಿದ್ದೀವಿ ಈ ಜೆಲ್ನೂ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಓಕೆನಾ?
ಫಸ್ಟ್ ಫಸ್ಟ್ ಏನು ಮಾಡಬೇಕು ಇದಕ್ಕೆ ಅಂದರೆ, ಸುಮಾರು ಜನ ನನಗೊಂದು ರಿಕ್ವೆಸ್ಟ್ ಕಳಿಸಿದ್ರು, ಹೇಮಾ ಮುಖ ವಾಶ್ ಮಾಡ್ದಲ್ಲ ಅದು ಯಾವ ರೀತಿ ಅಂತ ಕೇಳ್ತಾಯಿದ್ರು. ಸೊ ಅವ್ರಿಗೋಸ್ಕರ ತೋರಿಸಿದ್ನಲ್ಲ, ಕಡಲೆ ಹಿಟ್ಟಿಗೆ ಪಿಂಚ್ ಆಫ್ ಏನು ಹಲ್ದಿ ಪ್ಲಸ್ ಕಸ್ತೂರಿ ಅರಿಶಿನ ಪ್ಲಸ್ ನಮ್ಮಿದು. ಓಕೆನಾ? ನೋಡಿ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಹಸಿ ಹಾಲು ಇರಬೇಕು, ಕಾಯಿಸಿರೋ ಹಾಲು ಯೂಸ್ ಮಾಡಬೇಡಿ. ನಾನು ಹಣೆಗೆ ಮಾಡ್ಕೊಳ್ತಿಲ್ಲ, ಬರೀ ಕೆನ್ನೆಗೆ ಮತ್ತು ಇಳು ಮಾಡ್ಕೊಳ್ತಿದ್ದೀನಿ ಜಾಸ್ಗೆ. ನೋಡ್ಕೊಳ್ಳಿ ಸ್ಕಿನ್ ಚೇಂಜ್.
ಸ್ಲೋ ಆಗಿರಬೇಕು. ಚಿಟಿಕೆಯಷ್ಟು ಅರಿಶಿನ ಅಂತ ನಾನು ಹೇಳಿದ್ದು. ಫೈನ್. ಇದು ವಾ ದಿನಕ್ಕೆ ಎರಡು ಸಲ ಮಾಡ್ಕೊಳ್ಬೇಕು. ಇವಾಗ ನೀವು ಹಸು ಹಾಲು ಸಿಕ್ಕಿದ್ರೆ ಬೆಸ್ಟು, ಬಟ್ ಸಿಟೀಲೆಲ್ಲ ಹಸು ಹಾಲು ಸಿಗಲ್ಲ. ಸೊ ಪ್ಯಾಕೆಟ್ ಹಾಲನ್ನೇ ನೀವು ಏನು ಮಾಡಿ ಅಂದರೆ ಒಂದು ಸ್ವಲ್ಪ ಎತ್ತಿಟ್ಕೊಂಬಿಡಿ, ಒಂದು ಅರ್ಧ ಲೋಟ. ಸ್ಕಿನ್ ಎಷ್ಟು ಬ್ರೈಟ್ ಆಗುತ್ತೆ ನೋಡಿ. ನೆನ್ನೆ ಒಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಹೇಮಾ ಯಾವ ರೀತಿ ಅವ್ರಿಗೆ ಹೇಳಿದ್ರೆ ವೀಡಿಯೋ ಅವರು ಚೆಕ್ ಮಾಡೋಕ್ಕೆ ಗೊತ್ತಾಗ್ತಿಲ್ವಂತೆ. ಓಕೆನಾ? ಫೈನ್. ಈಗ ಮುಖ ಒಂದು ಸಲ ಡ್ರೈ ಮಾಡ್ಕೊಂಬಿಡ್ತೀನಿ ಕಂಪ್ಲೀಟಾಗಿ. ನೋಡಿ ಮುಖ, ಓಕೆನಾ? ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ನೋಡಿದ್ರಲ್ಲ ಯಾವ ರೀತಿ ಮಾಡಿದೆ ಅಂತ. ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ಓವರ್ ನೈಟ್ ಇಟ್ಕೊಳ್ತೀನಿ ಅಂತ ಮಾತ್ರ ಹೇಳಬೇಡಿ ನನಗೆ. ಫೇಸ್ ಮೇಲೆ ಓವರ್ ನೈಟ್ ಆಗಲ್ಲ. ಓಕೆ, ಮಸಾಜ್ ಮಾಡೋದು ಏನೂ ಇಲ್ಲ. ಫೈವ್ ಮಿನಿಟ್ಸ್ ನಿಮ್ಮ ಫೇಸ್ ಮೇಲೆ ಹಾಗೆ ಇರಬೇಕಿದು. ಶೈನಿಂಗ್ ನೋಡಿರಿ ಯಾವ ರೀತಿ ಇದೆ ಅಂತ. ಜಸ್ಟ್ ಫೈವ್ ಮಿನಿಟ್ಸ್ ಹಾಗೆ ಇರಲಿ ಇದು. ಸೊ ಇದರಲ್ಲಿ ನಾನು ಬಳಸಿರೋದು ಯಾವುದಾದ್ರೂ ನಿಮ್ಗೆ ಆಗಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ. ಧಾರಾಳವಾಗಿ ಹಾಕೊಳ್ಳಿ. ಓಕೆ, ಇದೊಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಇರಲಿ ಫೇಸಲ್ಲಿ. ಏನು ಮಸಾಜ್ ಮಾಡೋದು ಅವೆಲ್ಲ ಎಂಥದ್ದು ಇಲ್ಲ. ಓಕೆನಾ? ಇಷ್ಟೇ. ಹ್ಞೂ ಇದೊಂದು ಫೈವ್ ಮಿನಿಟ್ಸ್ ಫೇಸಲ್ಲಿರಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸುಮಾರು ಒಂದು ಫೈವ್ ಮಿನಿಟ್ಸ್ ಆಗಿದೆ. ಯಾವ ರೀತಿ ಇದೆ ನೋಡಿ. ನೋಡಿ, ಜಸ್ಟ್ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್ ಇದನ್ನು. ಓಕೆ, ನಾ ಹೇಳಿದೆ ಪಿಗ್ಮೆಂಟೇಷನು, ಪಿಂಪಲ್ಸು, ಪ್ರ ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ.
ಸೊ ನಾನು ಬಳಸಿರೋದು ಪ್ರತಿಯೊಂದು ಮನೇಲಿರೋದೆ. ಸೊ ಫ್ಲ್ಯಾಕ್ಸ್ ಜೆಲ್ ಯಾರಿಲ್ವೋ ಇಪ್ಪತ್ತೆಂಟು ರೂಪಾಯಿ ಅದು, ಓಕೆನಾ? ಒಂದು ತರ್ಟಿ ಗ್ರಾಮ್ಸ್ ಏನೋ ಬರುತ್ತೆ ಇಪ್ಪತ್ತೆಂಟು ರೂಪಾಯಿಗೆ. Must buy. ಅದನ್ನು ಕೂದಲಿಗೂ ಉಪಯೋಗಿಸ್ತಾರೆ, ಓಕೆನಾ? ಕೆಲವರು ಲಿಂಕ್ಸ್ ಕೇಳ್ತಿದ್ದಾರೆ. ನೀವು ಯಾವ ವೀಡಿಯೋ ಹೋಗಿ ಲಿಂಕ್ ಕೇಳ್ತಿದ್ದೀರೋ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿಬಿಟ್ಟಿರ್ತೀನಿ ನಾನು, ಓಕೆ? ನಿನ್ನೆ ಸಂಜೆದು ಅದೇ ವಿವಾದ ಇವತ್ತು ಪಿನ್ ಮಾಡ್ತೀನಿ. ನಿನ್ನೆ ಬೆಳಗ್ಗೆ ಎಲ್ಲ ಸುಮಾರು ಪಿನ್ ಮಾಡಿದ್ದೀನಿ. ಫೈನ್, ನೋಡಿ ಯಾವ ರೀತಿ ಇದೆ ಅಂತ. ಸ್ಕಿನ್ ಟೆಕ್ಸ್ಚರ್ ನೋಡಿ ಫ್ರೆಂಡ್ಸ್, ಒಂದು ಸಲ ಹತ್ತಿರ. ಸೊ ಇದನ್ನು ವೈಪ್ ಮಾಡ್ಕೊಳ್ಳೋಂಥದ್ದು ಎಂಥದ್ದು ಇಲ್ಲ ಫೇಸಲ್ಲಿ, ಎಷ್ಟು ನೀಟಾಗಿ ಬಂದ್ಬಿಟ್ಟಿದೆ ಅಂತ ನಾ ಹೇಳಿ. ಪ್ರತಿಯೊಬ್ಬರು ಈ ಕಾಫಿ ಮಾಸ್ಕ್ನ ಮನೇಲಿ ಮಾಡ್ಕೊಳ್ಬೋದು, ಓಕೆ? ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ನಿಮ್ಗೆ ಏನಾರು ಅಲರ್ಜಿ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಟ್ಟು ಮಾಡಿ. ಸ್ಕಿಪ್ ಮಾಡಿದ್ರೆ ಈ ಥರ ಬರುತ್ತೆ ನನಗೆ ರಿಸಲ್ಟು ಅಂತ ನಂಗೆ ಗೊತ್ತಿಲ್ಲ. ಸೊ ಸೂಪರಾಗಿದೆ, ಗ್ಲೋ ಶೈನಿಂಗ್ ಇದೆ. ನಾನು ಹೇಳಿದ್ದೀನಿ, pigmentation, pimples, dark spots, under eye ಇರೋರು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು, ಓಕೆನಾ? ಫೈವ್ ಟು ಏಯ್ಟ್ ಮಿನಿಟ್ಸ್ ಇರಿ ಸಾಕು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ವಾಟ್ಸಪ್ಗೆ ಶೇರ್ ಮಾಡಿ, ಓಕೆನಾ? ನಿಮ್ಗೆ ಏನಾದ್ರು ಇನ್ಸ್ಟೆಂಟ್ ಕಾಫಿ ಮಾಸ್ಕ್, ಬ್ಲೀಚ್, ಇದು ಬ್ಲೀಚಾಗೂ ಕೆಲಸ ಮಾಡುತ್ತೆ ನಿಮಗೆ. ನೀವು ವೀಕ್ಲಿ ಇದನ್ನು ನಾನು ದಿನ ಬಿಟ್ಟು ದಿನ ಸಜೆಸ್ಟ್ ಮಾಡ್ತೀನಿ, ಡೈಲಿ ಸಜೆಸ್ಟ್ ಮಾಡಲ್ಲ, ದಿನ ಬಿಟ್ಟು ದಿನ ಸಜೆಸ್ಟ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ ಇದೆ ರಿಗಾರ್ಡಿಂಗ್ this ಇವತ್ತಿನ ವೀಡಿಯೋ ಬಗ್ಗೆ, ಅಥವಾ ನಾನು ಮಾಡಿರೋ ಇಷ್ಟು ವೀಡಿಯೋಗಳಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಲೀಲಾ ಮೂರ್ತಿ ಮ್ಯಾಮ್, ಮ್ಯಾಮ್ ನೀವು ಸುಮಾರಷ್ಟು ಕಮೆಂಟ್ಸ್ ಹಾಕಿದ್ದೀರಾ, ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿದ್ದೀರಿ. ಮತ್ತೆ ನೀವು ನನಗೆ ಹೇಳ್ತಿದ್ದೀರಾ ಹೇಮಾ ನೀವು ಯಾಕೆ ರಿಪ್ಲೈ ಮಾಡ್ತಿಲ್ಲ? ಪ್ರತಿಯೊಬ್ಬರು ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ. ಅನ್ಲೆಸ್ ಟಾಪಿಕ್ಕಿಂದ ಹೊರಗಡೆ ಇತ್ತು ಕೆಲವು ಕಮೆಂಟ್ಸು ಅಂದರೆ ನಾನು ರಿಪ್ಲೈ ಮಾಡಲ್ಲ, ಯಾಕಂದರೆ ನನ್ನ ಟಾಪಿಕ್ ಅಲ್ವೇ ಅಲ್ಲ. ಸೊ ನನ್ನ ಟಾಪಿಕಲ್ಲಿ ನಾನು ಮಾಡ್ತಿರೋ ವೀಡಿಯೋಗೆ ನನಗೇನು ರಿಲೇಟೆಡ್ ಇದೆಯೋ ಅದನ್ನು ನಾನು ಡೆಫಿನೆಟಾಗಿ ಕ್ಲಿಯರ್ ಮಾಡ್ತೀನಿ. ಟಾಪಿಕ್ಕಿಂದ ಆಚೆ ಹೋಗಿ ಪ್ರಶ್ನೆ ಕೇಳಿರೋರಿಗೆ ನಾನು ರಿಪ್ಲೈ ಮಾಡಲ್ಲ, ಯಾಕಂದರೆ ನಂಗೆ ಗೊತ್ತಿಲ್ಲ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ಸ್ ಹಾಕಿ. Thank you for watching. ಹೋಗ್ಬರಲ್ಲ.